ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘಟನೆಗಳ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಅನುಷ್ಠಾನಗೊಳಿಸ್ತಾ ಇರತಕ್ಕಂಥ ವಿವಿಧ ಕಾರ್ಮಿಕ ಕಾಯ್ದೆಗಳ ಪರಿಣಾಮಕಾರಿ ಅನುಷ್ಠಾನದ ಕುರಿತು ತಾಲೂಕು ಮಟ್ಟದ ಕಾರ್ಯಾಗಾರವನ್ನು ಏರ್ಪಡಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮ.
ಕಾರ್ಮಿಕರ ಭವಿಷ್ಯ ನಿಧಿ ಸಂಘಟನೆ ಮೂಡಿಗೆರೆ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ನಡುವೆ ಹಾಜರಾಗಿ ತಮ್ಮೊಂದಿಗೆ ಮಾತನಾಡೋದಕ್ಕೆ ನಮಗೆ ತುಂಬಾ ಸಂತೋಷ ಆಗಿದೆ. ಯಾಕೆ ಅಂತಂದ್ರೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆ, ನ್ಯಾಯಾಧೀಶರಾಗಿ ನಮಗೆ ಜನರಲ್ ಪಬ್ಲಿಕ್ ಜೊತೆಗೆ ಮಾತಾಡೋದು. ವೇದಿಕೆ ಮೇಲಿರೋ ಗಣ್ಯರಿಗೂ ನನ್ನ ಧನ್ಯವಾದಗಳು. ಕಾರ್ಮಿಕರು ಅಂತ ಅಂದ್ರೆ ಸಮಾಜದಲ್ಲಿ ಹಾಗೂ ಸಮಾಜದ ಏಳಿಗೆಗಾಗಿ ಇರುವಂತ ಅಷ್ಟು ಒಂದು ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕಾರ್ಮಿಕ employments, employees, institutions, establishments, shops, commercial institutions ಎಲ್ಲಾನು ಸಹ ನಮ್ಮ ಸಮಾಜವನ್ನ ಉತ್ತಮ ದಾರಿ ಕಡೆಗೆ ತಗೊಂಡೋಗೋದ್ರಲ್ಲಿ ಒಂದು ಪ್ರಮುಖ ಪಾತ್ರವನ್ನ ವಹಿಸ್ತದೆ. ಮತ್ತು ಉಸಿರಾಡೋದಕ್ಕೆ ಗಾಳಿ ಇದ ಇದೆಲ್ಲ ಯಾವ ರೀತಿ ಮುಖ್ಯನೋ ಹಾಗೆ ಆ, ಪ್ರತಿಯೊಬ್ಬ ಕಾರ್ಮಿಕನು ಸಹ, ಎಲ್ಲ ಹಂತಗಳ ಕಾರ್- ಕಾರ್ಮಿಕರನ್ನು ಸಹ, ಪ್ರತಿಯೊಬ್ಬ ಮನುಷ್ಯನ ಅಂದ್ರೆ ಕಾರ್ಮಿಕರು ಇಲ್ಲದೆ ಸೊಸೈಟಿ ನಿಲ್ಲೋ ನಿಲ್ಲತ್ತೆ. ಯಾರು ಈಗ ತಾವು ನೋಡಿರ್ತೀರ, ಬಂದ್ಗಳು ನಡೆಯುತ್ತೆ. ಬಂದ್ಗಳು ಯಾಕೆ ಮಾಡ್ತಾರೆ? ಬಂದ್ಗಳು ಯಾಕೆ ಮಾಡ್ತಾರೆ ಅಂತ, ಸೊ ಎಲ್ಲ ಸ್ಟ್ಯಾಂಡ್ ಸ್ಟಿಲ್ ಪೊಸಿಷನ್ ಬಂತು ಅಂತ ಅಂದ್ರೆ ಸೊಸೈಟಿಯಲ್ಲಿ ನೆಕ್ಸ್ಟ್ ಏನು ನಡೆಯಲ್ಲ ಅಂತ ತೋರ್ಸೋದಕ್ಕೋಸ್ಕರ. ಸೊ ಹಾಗಾಗಿ ಕಾರ್ಮಿಕರು ಅನ್ನುವಂತ ಒಂದು ವರ್ಗ ಏನಿದೆ, ಅವರಿಗೆ ಸಮಾಜದಲ್ಲಿ ಉತ್ತಮ ಉತ್ತಮ ಗೌರವ ಮತ್ತು ರಕ್ಷಣೆ ಹಾಗೂ ಇನ್ನಿತರ ಸೌಲಭ್ಯ ಮತ್ತು ಸವಲತ್ತುಗಳನ್ನ ಕೊಡುವ ನಿಟ್ಟಿನಲ್ಲಿ ಹಲವಾರು ಕಾನೂನುಗಳು ಬಂದಿದ್ದಾವೆ. ಸೊ ಕೆಲವು ಕಾನೂನುಗಳು ತಮ್ಮ ಗಮನದಲ್ಲೂ ಸಹ ಇದೆ. ಉಳಿದ ಕಾನೂನುಗಳು ಏನಿದಾವೆ, ಈ ದಿನ ಕಾರ್ಯಾಗಾರದಲ್ಲಿ ತಮ್ಮ ಎಲ್ರಿಗೂ ಸಹ ತಿಳ್ಕೊಡಿಸ್ತಾರೆ.
ಆ, ಕಾರ್ಮಿಕರ ಕಾನೂನು, ಕಾರ್ಮಿಕರ ಒಂದು ನಿಯಮಾವಳಿ ನಿಯಮಾವಳಿಗಳಲ್ಲಿ ಬೆನಿಫಿಟ್ಸು ಸಹ ಇದೆ. ಆ ಬೆನಿಫಿಟ್ಸ್ ಪಡ್ಕೊಳ್ಳೋದಕ್ಕೆ ನಾವು ಮಾಡಬೇಕಾಗಿರುವಂತಹ ಕೆಲವು ಡ್ಯೂಟಿಗಳನ್ನು ಸಹ ಇದೆ. ಸೊ ಹಾಗಾಗಿ ಬೆನಿಫಿಟ್ಸ್ ಮೇಲೆ ಬೆನಿಫಿಟ್ಗಳು ಏನೇ ನಮಗೆ ಸವಲತ್ತುಗಳು ಸಿಗುತ್ತೆ ಅಂತ ಮಹತ್ವ ಮತ್ತು ಒತ್ತು ಕೊಟ್ಟು ಅದನ್ನ ಕೇಳಿಸ್ಕೊಳ್ಳೋ ಜೊತೆ ಜೊತೆಗೆ ಆ ಬೆನಿಫಿಟ್ಸ್ ಮತ್ತು ಸೌಲಭ್ಯಗಳು ಎಲ್ರಿಗೂ ತಲುಪುವಂತ ನಿಟ್ಟಿನಲ್ಲಿ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಅನ್ನೋದನ್ನ ತಾವೆಲ್ಲರೂ ಸಹ ಇಲ್ಲಿ ವೇದಿಕೆ ಮೇಲಿರುವಂತಹ ಗಣ್ಯರು, ಪ್ರಾಜ್ಞರು ಎಲ್ಲ ನಮಗೆ ತಿಳಿಸ್ಕೊಡ್ತಾರೆ. ಅವರ ನುಡಿಗಳಿಗೆ ತಮ್ಮ ಗಮನ.
ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮಗಳಿಗೆ ಕಾನೂನು ಅರಿವನ್ನು ನೀಡಬೇಕು ಅಂತ ಬಂದಿರತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ, ಈ ದಿವಸ ಮುಖ್ಯವಾಗಿ ಕಾರ್ಮಿಕ ವರ್ಗದವರಿಗೆ ಸಿಗ್ತಕ್ಕಂತಹ ಸೌಲಭ್ಯಗಳ ಬಗ್ಗೆ ವಿಷಯಗಳನ್ನು ತಿಳಿಸಬೇಕು ಅನ್ನೋದೇ ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಆಗಿದೆ. ಇದರಲ್ಲಿ ಅಧಿಕಾರ ವೃಂದದವರಿದ್ದಾರೆ, ಅವರು ನಿಮಗೆ ಇದರಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಹೇಳ್ತಾರೆ. ನಾನು.
ಸುಮಾರು ಕಾರ್ಮಿಕರು ಎಸ್ಟೇಟ್ನ ಒಳ ಹೊರಗೆ ಬರೋದೇ ಶುಕ್ರವಾರ ಒಂದೇ ದಿನ. ಆ ವ್ಯಾಪ್ತಿನಲ್ಲಿ ಗೋಣಿಬೀಡಾಗಿರ್ಬೋದು, ನಮ್ಮ ಬಣಕಲ್ ಆಗಿರ್ಬೋದು ಅಥವಾ ಬಾದೂರ್ ಆಗಿರ್ಬೋದು, ಏನು ಅವತ್ತು ಸಂತೆ ಇರುತ್ತೆ, ಅವತ್ತು ಒಂದಿನ ರಜೆ ಕೊಡ್ತಾರೆ. ಆ ದಿನ ಒಂದಿನ ಮಾತ್ರ ಸಂತೆಗೆ ಬಂದು ಸಂತೆ ಮಾಡ್ಕೊಂಡು ಹೋದ್ಮೇಲೆ ಬೇರೆ ಅವ್ರಿಗೆ ಹೊರಗೆ ಏನಾಗ್ತಿದೆ ಅನ್ನೋದೇ ಸುಮಾರು ಜನರಿಗೆ ಗೊತ್ತಿಲ್ಲ. ಯಾವುದೇ ಒಂದು ಕಾನೂನಾಗಿರ್ಬೋದು, ಒಂದು ಪೋಕ್ಸೋ ಕಾಯ್ದೆ ಆಗಿರ್ಬೋದು, ಇವತ್ತು ನಾವು ಜಾಸ್ತಿ ಒಂದು ಎಸ್ಟೇಟ್ ಒಳಗೆ ಫೇಸ್ ಮಾಡ್ತಾ ಇರೋದಂತಂದ್ರೆ ಪೋಕ್ಸೋ ಕಾಯ್ದೆಗಳಾಗಿರ್ಬೋದು, ಅಥವಾ ಈಗ ಏನ್ ನಮ್ಮ ಜೂನ್ ಜುಲೈಯಿಂದ ಬದಲಾದಂತಹ ನಮ್ಮ I P C, C R P C ಇತ್ತು, ಅವೆಲ್ಲ ಈಗ B N S, B N S S ಅಂತ ಬದಲಾಗಿದ್ದಾವೆ. ಪ್ರತಿಯೊಂದು ಎಸ್ಟೇಟ್ನ ಒಳಗಿರುವಂತಹ ಕಾರ್ಮಿಕರಿಗೆ ಮೊದಲು ನಾವು ಕಾನೂನಿನ ಒಂದು ಅರಿವು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ನಾನು ಈ ಮೂಲಕ ನಮ್ಮ ಕಾರ್ಮಿಕ ಇಲಾಖೆಯವರು ಮತ್ತು ನಮ್ಮ ಸಹಯೋಗದಲ್ಲೂ ಹೇಳಿದ್ರು ನಾವು ಹಮ್ಮಿಕೊಳ್ತೀವಿ ಅಂತ ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಯಾರಿಗೆ ಕಾನೂನಿನ ಅರಿವಿರೋದಿಲ್ವೋ ಅವರಿಗೆ ಯಾವ ಸರಿ ಯಾವ ತಪ್ಪು ಅನ್ನೋದೇ ಗೊತ್ತಿರೋದಿಲ್ಲ. ಅದರಿಂದನೇ ಸುಮಾರು ಒಂದು ಯಾರಿಗೂ ಉದ್ದೇಶ ಇಲ್ಲದೆ ಇದ್ರು ಆಗುವಂತ ಇದು ಕಾನೂನಿನಲ್ಲಿ ತಪ್ಪು ಅನ್ನೋ ಒಂದು ಕಲ್ಪನೆ ಇಲ್ಲದೆ ಸುಮಾರು ತಪ್ಪುಗಳಾಗಿದ್ದು, ಅವರು ನಮ್ಮ ಗಮನಕ್ಕೆ ಬಂದಾಗ ಹೆಂಗೆ ಈ ಪೋಕ್ಸೋ ಕೇಸದೆಲ್ಲನೂ ಹೆಂಗಾಗ್ತವೆ ಅಂದ್ರೆ, ನಾವು ಕೇಸ್ ಮಾಡ್ತೀವಿ, ಅವ್ರಿಗೆ ಕೇಸ್ ಮಾಡ್ಬೇಕಂತ ತಂದೆ ತಾಯಿಗೂ ಇರಲ್ಲ. ಹದಿನೈದು ವರ್ಷ ಹದಿನಾರು ವರ್ಷದ ಹುಡುಗಿಯರು ಇರ್ತಾರೆ, ಅವ್ರಿಗೆ ಕೇಸೇ ಬೇಕಾಗಿರೋದಿಲ್ಲ. ನಾವೇ ಕೇಸ್ ಮಾಡ್ತೀವಿ ಅಂತಂದ್ರು ಅವ್ರು ನಮ್ಗೆ ಬೇಡ ಸರ್, ನಾವು ಕೋರ್ಟ್ ಕಚೇರಿಗೆ ಓಡಾಡಕ್ಕಾಗೋದಿಲ್ಲ, ಬೇಡ ಅಂತ ಹೇಳಿ ಎಷ್ಟೋ ಸಂದರ್ಭದಲ್ಲಿ ನಾವು ಇನ್ನು ಕಾನೂನು ಇದೆ ಅಂತ ಹೇಳಿ ನಾವೇ ಅದನ್ನ ವೈಯಕ್ತಿಕವಾಗಿ ಸಿ ಡಿ ಪಿ ಒ ಇನ್ನೊಂದು ಇಲಾಖೆಗಳ ಒಂದು ಸಹಯೋಗ ತಗೊಂಡು ಕೇಸ್ ಮಾಡಿದ್ರು ನಾಳೆ ಕೋರ್ಟಲ್ಲಿ ಹೋಗಿ ಅದನ್ನ ಅವರು ಎವಿಡೆನ್ಸ್ ಕೊಡೋದೇ ಇಲ್ಲ.
ಇದರಿಂದ ಸುಮಾರು ಕೇಸುಗಳು ನ್ಯಾಯಾಲಯದಲ್ಲೇ ಬಿದ್ದೋಗ್ತವೆ. ನಾವು ಇವತ್ತೊಂದು ಕಾನೂನು ಮಾಡಿದ್ದಾರೆ ಅನ್ನೋ ಉದ್ದೇಶಕ್ಕೆ ಕೇಸ್ ಮಾಡಲೇಬೇಕು ಅನ್ನೋ ಒಂದು ಪರಿಸ್ಥಿತಿನಲ್ಲಿ ನಾವು ಎಸ್ಟೇಟಲ್ಲಿ ಆಗುವಂಥ ಸುಮಾರು ಕೇಸುಗಳು ಈ ಥರ ಆಗ್ತಿದ್ದಾವೆ. ಇದಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದ್ರೆ, ಎಸ್ಟೇಟ್ದಲ್ಲಿ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರು ಸುಮಾರು ಈಗ ಹತ್ತು ಹದಿನೈದು ವರ್ಷದಿಂದ ಒಂದು ಎಸ್ಟೇಟ್ನಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಅಲ್ಲಿರುವಂತಹ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಯಾವುದೇ ಆದಂತಹ ಒಂದು ಶಿಕ್ಷಣ ಬರ್ ಸಿಗ್ತಾ ಇಲ್ಲ. ಸುಮಾರು ದೊಡ್ಡ ದೊಡ್ಡ ಎಸ್ಟೇಟ್ಗಳಲ್ಲಿ ತಂದೆ ತಾಯಿ ಕೂಲಿಗೆ ಹೋಗ್ತಾರೆ, ಮಕ್ಕಳು ಅಲ್ಲೇ ಮನೆಗಳಲ್ಲಿ ಆಟ ಆಡ್ಕೊಂಡು ಏನೋ ಮಧ್ಯಾಹ್ನ ಒಂಚೂರು ಅದು ತಿಂತಾರೆ, ಅಲ್ಲೇ ಮನೆ ಸುತ್ತ ಓಡಾಡ್ಕೊಂಡಿರ್ತಾರೆ. ಅವ್ರಿಗೊಂದು ಹದಿನೈದು ವರ್ಷ ಆಗಿ ಅವರು ಸ್ವಲ್ಪ ದುಡಿತಾರೆ ಅಂದ್ರೆ ಮತ್ತೆ ಅವರು ದುಡಿಯೋದಷ್ಟೇ. ಅದೇ ಎಸ್ಟೇಟಲ್ಲಿ ಮತ್ತೆ ಅವರು ದುಡಿತಾರೆ. ಅವ್ರಿಗೇನು ಗೊತ್ತಿರೋದ್ರಿಂದ ಸಂತೆ ಮಾಡೋದೊಂದು ವಾರ ಆದ್ರೆ ಒಂದ್ ದಿನ ಸಂತೆಗೆ ಹೋಗ್ಬೇಕು, ಮನೆಗೆ ಏನು ಪದಾರ್ಥಗಳು ಬೇಕಾಗೋ ಅದನ್ನ ತಗೊಂಬಂದು ಜೀವನ ಮಾಡ್ತಾ ಇದ್ದಾರೆ ಬಿಟ್ರೆ, ಯಾವುದೇ ಒಂದು ಕೂಲಿ ಲೈನ್ ಎಸ್ಟೇಟ್ದಲ್ಲಿ ಹೋಗಿ ನೋಡಿದಾಗ ನಾವು ಅವ್ರಿಗೊಂದು ಸಾಮಾಜಿಕ ಜ್ಞಾನ ಆಗಿರ್ಬೋದು, ರಾಜಕೀಯ ಪ್ರಜ್ಞೆ ಆಗಿರ್ಬೋದು, ಆರ್ಥಿಕ ಪ್ರಜ್ಞೆ ಆಗಿರ್ಬೋದು, ಅವರು ನಾವು ಒಬ್ಬ ಒಂದು ಸುಮಾರು ಸಲ ನಮ್ಗೆ ಅನ್ಸ್ಬಿಟ್ಟು ಇವರೆಲ್ಲ ಮನುಷ್ಯರ ಥರನೇ ಜೀವನ ಮಾಡ್ತಿಲ್ವಲ್ಲಪ್ಪ ಅಂತ ನಮ್ಗೊಂದು ಅಷ್ಟು ಬೇಜಾರಾಗ್ತದೆ. ಎಷ್ಟೊಂದು ಎಸ್ಟೇಟ್ಗಳಲ್ಲಿ, ಸ್ಪೆಷಲಿ ಎಸ್ಟೇಟ್ಗಳಿರುವಂಥವ್ರು, ಯಾಕಂದ್ರೆ ಅವ್ರಿಗೆ ಏನು ಗೊತ್ತೇ ಇಲ್ಲ, ಬರೀ ಸಾಲ ತಗೊಂಡಿರ್ತಾರೆ, ಗೊತ್ತೇ ಇಲ್ಲ. ಸೊ ನಾನು ಈ ಒಂದು ಸಭೆ ಮೂಲಕ ಈ ಯಾವ ಅಸಂಘಟಿತ ವಲಯ ಆಗಿರ್ಬೋದು, ಸಂಘಟಿತ ವಲಯ ಆಗಿರ್ಬೋದು, ಕೆಲವು ಏನು ಅಧ್ಯಕ್ಷರು ಕಾರ್ಯದರ್ಶಿಗಳು ಅಂತ ಏನು ಸಂಘಗಳು ಮಾಡ್ಕೊಂಡಿದ್ರೆ, ದಯವಿಟ್ಟು ಎಸ್ಟೇಟ್ದಲ್ಲಿರುವಂತಹ ಕೂಲಿ ಕಾರ್ಮಿಕರಿಗೆ ಮತ್ತು ಈ ಯಾವುದೇ ಒಂದು ಗ್ರಾಮದಲ್ಲಾಗಿರ್ಬೋದು ಯಾರಿಗೆ ನಾಲೆಡ್ಜ್ ಇಲ್ವೋ ಅಂಥವರಿಗೆ ಒಂದು ಎಜುಕೇಟ್ ಮಾಡುವ ಮೂಲಕ ಮತ್ತು ನಮ್ಮ ಇಲಾಖೆಗೆ ನೀವು ಸಂಪರ್ಕಿಸಿದಾಗ ನಾವು ಒಂದು ಕಾನೂನು ಅರಿವು ಕಾರ್ಯಕ್ರಮಗಳು ಅಂತ ನಮಗೆ ಗೊತ್ತಿದ್ದ ಕಡೆ ಎಲ್ಲ ನಾವು ಮಾಡ್ತಾ ಇದ್ದೀವಿ. ಕೆಲವು ಎಸ್ಟೇಟ್ ಅವ್ರನ್ನ ನಾವು ಸಂಪರ್ಕಿಸಿ ಮಾಡ್ತಾ ಇದೀವಿ. ಸೊ ನಿಮಗೂ ಆ ಥರ ಯಾವ್ದಾದ್ರು ಎಲ್ಲಾದ್ರೂ ಒಂದು ಕಾರ್ಯಕ್ರಮ ಏರ್ಪಡಿಸಬೇಕು ಅಂತ ಅವಶ್ಯಕತೆ ಕಂಡು ಬಂದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ, ನಾವೊಂದು ಕಾನೂನು ಅರಿವು ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ ಅಂತ ಹೇಳ್ತೀನಿ. ಅಲ್ಲಿಂದ ಬಂದಿರೋರಾಗಿರ್ಬೋದು ಅಥವಾ ನಮ್ಮ ಲೋಕಲ್ ಅವರೇ ಆಗಿರ್ಬೋದು. ಈಗ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಲೇಬರ್ಸ್ನ ತಗೊಂಬರೋದು. ಇವರು ಮೇನ್ ಒಬ್ರು ಮೇಸ್ತ್ರಿ ಅಂತ ಇರ್ತಾರೆ. ಮೇಸ್ತ್ರಿಗಳು ಹೋಗೋದು ಎಸ್ಟೇಟ್ ಓನರ್ ಮಾತಾಡ್ತಾರೆ, ಒಂದ್ ಲಕ್ಷ ಎರಡು ಲಕ್ಷ ಕೊಡಿ ತಗೊಂತಾರೆ. ಇವ್ರನ್ನ ತಗೊಂಡೋಗಿ ಡೆಪಾಸಿಟ್ ಮಾಡ್ತಾರೆ, ಇವ್ರನ್ನ ನೀವು ಬಿಡ್ತಾ ಇದೀವಿ, ಇಷ್ಟು ನಮ್ಗೆ ಲಕ್ಷ ಕೊಡಿ ಅಂತ ದುಡ್ಡು ಇಸ್ಕೊಂತಾರೆ. ದುಡ್ಡು ಇಸ್ಕೊಂಡ ನಂತರ ಅವ್ರಿಗೆ ಎಷ್ಟು ಕೊಟ್ಟಿರ್ತಾರೆ ಓನರ್ ಗೊತ್ತಿರೋದು. ಓನರ್ಗೆ ನಾವು ಮೇಸ್ತ್ರಿ ಅಷ್ಟೇ ಜವಾಬ್ದಾರಿ. ಅವ್ರಿಗೆ ಇವ್ರು ಎಷ್ಟು ಕೂಲಿ ಕೊಡ್ತೀರ ಅಂತ ಗೊತ್ತಿರೋದಿಲ್ಲ, ಎಷ್ಟು ಏನು ಸೌಲಭ್ಯಗಳು ಕೊಡ್ತಿದೀವಿ ಅಂತ ಗೊತ್ತಿರೋದಿಲ್ಲ. ಏನಿದ್ರು ಅವರು ಮೇಸ್ತ್ರಿ ಮನೆ ಹತ್ರ ಓನರ್ ಹತ್ರ ಲೇಬರ್ದು ಕಾಂಟ್ಯಾಕ್ಟ್ ಇರೋದಿಲ್ಲ. ಅವರು ರೈಟರ್ ಇರ್ತಾರೆ, ಇವ್ರು ಮೇಸ್ತ್ರಿ ಹತ್ರ ಮಾತಾಡ್ತಾರೆ. ಲೇಬರ್ಸ್ ಮಾತಾಡಕ್ಕೋರೆ ನಿಮ್ಗೂ ನಮ್ಗೆ ಸಂಬಂಧ ಇಲ್ಲ, ನೀವೇನಿದ್ರು ನೀವು ಮೇಸ್ತ್ರಿಗೆ ಹೇಳ್ಕೊಳ್ಳಿ ಅಂತ. ಸುಮಾರು ಜನ ಪಾಪ ಕಾರ್ಮಿಕರು ನಮ್ಮ ಸ್ಟೇಷನ್ಗೆ ಬಂದು, ಸರ್ ನಮ್ಗೆ ಈ ತರ ಪರಿಸ್ಥಿತಿ ಆಗಿದೆ, ನಮ್ಗೆ ನಮ್ಗೆ ಇಷ್ಟು ದುಡ್ಡೇ ತಗೊಂಡಿಲ್ಲ ನೋಡ, ನಮ್ಮಲ್ಲಿ ಇಷ್ಟು ಸಾಲ ಇದೆ ಅಂತ ಹೇಳ್ತಾರೆ. ಈಗ ಬೇರೆ ಕಡೆ ಹೋಗ್ಬಿಡೋದಿಲ್ಲ, ಗೇಟ್ ಹಾಕ್ತಾರೆ. ಯಾಕೆ ನೀವು ಇಷ್ಟು ಸಾಲ ತಗೊಂಡಿದ್ರೆ ಅಷ್ಟು ಕಟ್ಬಿಟ್ಟು ಹೊರಗೆ ಹೋಗಿಲ್ಲ, ನೀವು ಮೇಸ್ತ್ರಿ ಮಾತಾಡಿ ಅಂತ. ಲಾಸ್ಟ್ ನಾವೆಲ್ಲ ಎಸ್ಟೇಟ್ ಹೋಗಿ ಕೂತ್ಕೊಂಡು ಲೆಕ್ಕಾಚಾರ ಮಾಡಿದಾಗ ಯಾಕಂದ್ರೆ ಅವ್ರು ಎಲ್ಲದಕ್ಕೂ ಸೈನ್ ಹಾಕ್ಬಿಟ್ಟಿರ್ತಾರೆ. ಯಾಕಂದ್ರೆ ಇವ್ರಿಗೆ ಎಜುಕೇಶನ್ ಇರೋದಿಲ್ಲ.
ಎಲ್ಲಿ ಸೈನ್ ಮಾಡ್ತೀವಿ ಅನ್ನೋದು ಎಜುಕೇಶನ್ ಇರೋದು ಏನೂ ಇರೋದಿಲ್ಲ. ಚೆಕ್ ಅವ್ರ ಹೆಸರಲ್ಲಿ ಯಾವುದೋ ಒಂದು ಬ್ಯಾಂಕ್ ಅಕೌಂಟ್ ಮಾಡ್ಸಿರ್ತಾರೆ, ಚೆಕ್ ತಗೊಂಡಿರ್ತಾರೆ, ಇವ್ರ ಹತ್ರ ಚೆಕ್ ಇಟ್ಕೊಂಡಿರ್ತಾರೆ. ಆ ಚೆಕ್ ತಗೊಂಡೋಗಿ ಮತ್ತೆ ಅವ್ರು ಬಿಟ್ಟೋಗಿ ತೀರಾ ಇನ್ನು ಹಂಗೂ ಕದ್ದಿದ್ದು ಹೋದ್ರೆ ಲಾಸ್ಟಿಗೆ ಚೆಕ್ ಹಾಕ್ತಾರೆ. ಚೆಕ್ ಹಾಕಿದ್ರೆ ಅಗೇನ್ ಮತ್ತೆ ಯಾರು ಬರ್ಡನ್ನು? ಕಾರ್ಮಿಕರಿಗೆ ಬರ್ಡನ್. ಅವ್ನು ತಗೊಂಡಿದ್ದಾನೋ ತಗೊಂಡಿಲ್ವೋ ನೋ ಮ್ಯಾಟರ್, ಅವ್ನು ಚೆಕ್ ಹಾಕ್ತಾರೆ, ಅವ್ನು ಮತ್ತೆ ಹೋಗ್ಬೇಕು. ಅವ್ನು ಐವತ್ತು ಸಾವಿರ ತಗೊಂಡಿದ್ರೆ ಐದು ಲಕ್ಷ ಚೆಕ್ ಹಾಕ್ತಾರೆ. ಅವನ ಜೀವನ ಪರ್ಯಂತ ಮತ್ತೆ ಈ ಕಡೆ ಕೋರ್ಟ್ ಫೀಸು ಕೊಡಕ್ಕಾಗದೆ ಕದ್ದು ಜೀವನ ಮಾಡುವಂತ ಸುಮಾರು ಜನ ಇವತ್ತು ಕಾರ್ಮಿಕರು ಕದ್ದು ಜೀವನ, ಯಾವ್ದೋ ಒಂದು ಎಸ್ಟೇಟ್ ಕದ್ದು ಬಿಟ್ಟು ಜೀವನ ಮಾಡುವಂತ ಪರಿಸ್ಥಿತಿನ. ಯಾಕಂತಂದ್ರೆ ಅವ್ರ ನಾಲೆಡ್ಜ್ ಇರಲ್ಲ. ಸೈನ್ ಮಾಡಿದಾಗ ಏನೋ ಒಂದು ನಂಬಿಕೆಯಲ್ಲಿ ಮೇಸ್ತ್ರಿ ಹೇಳಿರ್ತಾನೆ, ಏ ಸೈನ್ ಮಾಡೋ ಮರಿ ಅದು ಅರ್ಜೆಂಟ್ ಇರುತ್ತೆ, ಒಂದು ಐವತ್ತು ಸಾವಿರ ದುಡ್ಡು ಬೇಕಿರುತ್ತೆ ಅವನಿಗೆ ಅಂತ. ಇವನು ಯಾವ್ದೋ ಒಂದು ಎಸ್ಟೇಟ್ ಅಲ್ಲಿ ಸೇರಿಸ್ತಾನೆ, ಅವ್ನು ಒಂದ್ ಲಕ್ಷ ತಗೊಂಡಿರ್ತಾನೆ, ಇವ್ನು ಸೈನ್ ಹಾಕ್ಸ್ತಾನೆ, ಚೆಕ್ ಮೇಲೆ ಸೈನ್ ಹಾಕ್ಸ್ಕೊಟ್ಟಿರ್ತಾನೆ. ಸುಮಾರು ಪ್ರಕರಣಗಳು ನಮ್ಗೆ ನನ್ನ ಅನುಭವದ ಮಾತು ಹೇಳ್ತಾ ಇರೋದು. ಸೊ ಯಾವ ಸಂಘಟನೆಯವರಾಗಿರ್ಬೋದು, ಮೇಸ್ತ್ರಿಗಳಾಗಿರ್ಬೋದು, ಆ ಥರದಿದ್ದಾಗ ನಮ್ಮ ಕಾರ್ಮಿಕ ಇಲಾಖೆಯವರು ನಾವು ಆಲ್ರೆಡಿ ನಮ್ಮ ಮೂಡಿಗೆರೆಯಲ್ಲಿ ಬಹಳ ಆಕ್ಟಿವ್ ಆಗಿದ್ದಾರೆ. ಸುಮಾರು ಅವ್ರ ಕಂಪ್ಲೇಂಟ್ ನಾವು ಹೇಳಿದ್ವಿ, ನಮ್ಮ ಸ್ಟೇಷನ್ ಬಂದಾಗೆಲ್ಲ ನಾವು ಡಿಸ್ಕಸ್ ಮಾಡ್ತೀವಿ ಸುಮಾರು ಹತ್ರ, ಸರ್ ಹಿಂಗೆಲ್ಲ ಆಗ್ತಿದೆ ಅಂತ. ಮತ್ತು ಸುಮಾರು ಎಸ್ಟೇಟ್ಗಳಲ್ಲಿ ನಾವು ಹೋದಾಗೂ ಓನರ್ಸ್ಗೂ ಹೇಳಿದ್ವಿ, ದಯವಿಟ್ಟು ಈ ಥರ ಒಂದು ಕಾರ್ಮಿಕರ ಮೇಲೆ ಆಗ್ತಾ ಇರುವಂಥ ಒಂದು ಶೋಷಣೆ ಆಗಿರ್ಬೋದು, ಅವ್ರಿಗೆ ಎಜುಕೇಶನ್ ಇಲ್ಲದೆ ನಡೀತಿರುವಂಥ ಒಂದು ಇದನ್ನು ತಪ್ಪಿಸ್ಬೇಕು ಅಂತ. ಇದರಲ್ಲಿ ಪ್ರಮುಖವಾಗಿ ನಮ್ಮ ಶಿಕ್ಷಣ ಇಲಾಖೆ, ಯಾಕಂದ್ರೆ ಸುಮಾರು ಜನ ಈಗ ಅಸ್ಸಾಮಿಂದ ಬಂದಿರುವಂತವ್ರಿಗಂತೂ ಯಾರೂ ಎಜುಕೇಶನ್ ಎಸ್ಟೇಟ್ ಅಲ್ಲಿ ಇರೋರಿಗೆ ಕೊಡ್ತಾನೆ ಇಲ್ಲ. ನಾವು ಎಸ್ಟೇಟ್ ಯಾವ್ದಾರು ಏನಾದ್ರು ಕೇಸ್ ಆದಾಗ ಹೋಗ್ತೀವಿ, ನೋಡಿದ್ರೆ ಇಪ್ಪತ್ತು ಜನ, ಹದಿನೈದು, ಇಪ್ಪತ್ತು, ಮೂವತ್ತು ಜನ ಮಕ್ಳು ಇರ್ತಾರೆ ಒಂದೇ ಎಸ್ಟೇಟ್ ಅಲ್ಲಿ. ಅವ್ರೆಲ್ಲಾನು ಪಾಪ ಬಟ್ಟೆ ಸಮೇತ ಒಂದೇ ಸಿಂಗಲ್ ಬಟ್ಟೆ, ಇಷ್ಟು ಚಳಿನಲ್ಲೂ ಸಿಂಗಲ್ ಬಟ್ಟೆ ಹಾಕೊಂಡು ಓಡಾಡ್ತಿರ್ತಾರೆ. ಬಹಳ ಬೇಜಾರಾಗ್ತದೆ. ಯಾಕಂತಂದ್ರೆ ಇವತ್ತು ನಾವು ಪ್ರಾಣಿಗಳಿಗೂ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾ ಇರುವಂತ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ. ಪ್ರಾಣಿಗಳಿಗೂ ಹಕ್ಕುಗಳಿರ್ಬೇಕು. ನಾವು ಇವತ್ತು ಕ್ರುಯಲ್ಟಿ ಟು ಅನಿಮಲ್ಸ್ ಆಕ್ಟ್ ಅಂತ ಒಂದು ಕಾಯ್ದೆಗಳನ್ನ ತಗೊಂಡ್ಬಂದು ಇಪ್ಪತ್ತ್ ಮೂವತ್ತು ವರ್ಷದ ಹಿಂದೆನೇ ನಾವು ಪ್ರಾಣಿಗಳಿಗೂ ಒಂದು ಹಕ್ಕು ಬೇಕು, ಪ್ರಾಣಿಗಳು ಈ ತರನೇ ಬದುಕಬೇಕು, ಅದನ್ನ ನಾವು ಈ ತರನೇ ನಡ್ಸ್ಕೋಬೇಕು ಅಂತ ಕಾನೂನನ್ನು ಮಾಡ್ಬಿಟ್ಟು ನಾವು ಮಾಡ್ತಾ ಇದೀವಿ. ಆದ್ರೆ ನಮ್ಮ ನಡುವೆ ಇರುವಂತಹ ಮನುಷ್ಯರನ್ನ ನಾವು ಈ ತರ ಶೋಷಣೆ ಮಾಡ್ತಿದ್ರು ನಾವ್ ಯಾರು ಅದರ ಬಗ್ಗೆ ಕ್ರಮ ಕೈಗೊಳ್ತಿಲ್ಲ. ಸೊ ಇದಕ್ಕೆ ನನ್ನ ವೈಯಕ್ತಿಕ ಬೇಸರ ಇದೆ. ಆ, ನಮ್ಮ ಕೈಲಿ ಆದಷ್ಟು ನಾವು ಮಾಡ್ತಿದೀವಿ. ಸೊ ನಿಮ್ಮ ಗಮನಕ್ಕೆ ಯಾವುದೇ ಬಂದ್ರು ನಿಮ್ಮ ಒಂದು ಇದಕ್ಕೆ ತಗೊಂಬನ್ನಿ. ಪ್ರಮುಖವಾಗಿ ನಂದು ಒಂದು ಅಭಿ- ಅಭಿಪ್ರಾಯ ಅಂತಂದ್ರೆ, ಶಿಕ್ಷಣ ಕೊಟ್ಟಾಗ ಇದೆಲ್ಲ ಸರಿ ಹೋಗುತ್ತೆ ಅಂತ. ಯಾಕಂದ್ರೆ ಎಜುಕೇಶನ್ ಅಂತ ಬಂದಾಗ ಅವ್ರಿಗೂ ಒಂದು ನಮ್ಮ ಹಕ್ಕುಗಳು ಅನ್ನೋದು ಗೊತ್ತಾಗ್ತದೆ. ನಮ್ಗೆ ಏನ್ ಸೌಲಭ್ಯಗಳಿದಾವೆ ಪಡ್ಕೋಬೇಕಂತಂದ್ರೆ ಅವ್ರು ಗೊತ್ತಿದ್ರೆ ಅಲ್ವಾ ಏನ್ ಸೌಲಭ್ಯಗಳು ಹೆಂಗಿದಾವೆ ಏನಂತ. ಯಾರೋ ಸೈನ್ ಮಾಡಂತಾರೆ, ನಿನ್ಗೆ ಯಾರೋ ಒಬ್ರು ಹೋಗ್ತಾರೆ, ನೂರು ರೂಪಾಯಿ ಕೊಡು ಅಂತಾರೆ, ಒಂದ್ ಸೈನ್ ಮಾಡೋ ನಿನ್ಗೆ I D card ಮಾಡಿಸ್ಕೊಡ್ತೀವಿ, ಅದು ಮಾಡ್ತೀವಿ ಅಂತ. ಸೊ ಈ ತರ ಒಂದು ಪದ್ಧತಿ ಹೋಗ್ಬೇಕು. ಯಾರೋ ಒಬ್ಬ ಮೇಸ್ತ್ರಿ ಹಿಂದೆ ಅವ್ರು ನಿಂತ್ಕೊಂಡು ಮಾಡೋದಕ್ಕಿಂತ ಅವರು ಕಷ್ಟಪಡೋರು, ಅವರು ಇನ್ನೊಂದು ಮಾಡೋದವರು. ಬಟ್ ಅವ್ರು ಇವತ್ತು ಯಾರೋ ಮೇಸ್ತ್ರಿ ಅವನ ಹೆಸರು ತೋರಿಸ್ಬಿಟ್ಟು ಇವ್ನ್ ಕಮಿಷನ್ ತಗೊಂಡು ಇವ್ನ್ ಮಾಡುವಂತ ಒಂದು ಇದಾಗ್ತದೆ. ಸೊ ದಯವಿಟ್ಟು ನೀವು ಇಲ್ಲಿ ಯಾರು ಸಂಘಟಕರಾಗಿದ್ದೀರಾ ಮತ್ತು ಯಾರು ಅಧ್ಯಕ್ಷತೆ ವಹಿಸ್ಕೊಂಡು ಸಂಘಗಳು ಸುಮಾರು ಮಾಡ್ಕೊಂಡಿದ್ದೀರಿ, ಇವರು ಈ ಕುರಿತೊಂದು ಇದು ಮಾಡಿ ಕಾರ್ಮಿಕರಿಗೆ ಆಗ್ತಾ ಇರುವಂತ ಒಂದು ಅನ್ಯಾಯವನ್ನು ಸರಿಪಡಿಸಿ ಅಂತ ಕೇಳಿ ಈ ಸಭೆ ಮೂಲಕ ಕೇಳ್ಕೊಳ್ತೀನಿ.
ಇಷ್ಟಪಡ್ತೇನೆ.
ಇವತ್ತಿನ ಉದ್ದೇಶ ಕಾರ್ಮಿಕ ಮತ್ತು ಮಾಲೀಕರಿಗೆ ನಾವೊಂದು ವಿವಿಧ ಕಾರ್ಮಿಕ ಕಾಯ್ದೆಗಳನ್ವಯ ಅವರಿಗೆಲ್ಲರಿಗೂ ಒಂದು ಕಾನೂನಿನ ಅರಿವನ್ನ ಕೊಡ್ತಕ್ಕಂಥ ಒಂದು ಉದ್ದೇಶ ಇರ್ತದೆ. ಕಾರ್ಮಿಕರನ್ನ ನೇಮಕ ಮಾಡ್ತಕ್ಕಂಥ ಉದ್ಯೋಗದಾತರು ಇರ್ಬೋದು ಅಥವಾ ಗುತ್ತಿಗೆದಾರರು ಇರ್ಬೋದು, ಅಥವಾ ಹಲವಾರು ಅಸಂಘಟಿತ ವಲಯದಲ್ಲಿ ಅಂದ್ರೆ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಮೆಕ್ಯಾನಿಕ್ಸು, ಹಮಾಲೀಸ್ ಆಗಿರ್ಬೋದು, ಟೈಲರ್ಸ್ ಆಗಿರ್ಬೋದು, ಆ ತರ ಇತರೆ ಹಲವಾರು ವರ್ಗದ ಇವರಿಗೆ ಸರ್ಕಾರ ಈ ದಿನ ಕೊಡ್ತಾ ಕೊಡ್ತಾ ಇರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಕೂಡ ಮಾಹಿತಿ ನೀಡಿ ಅದನ್ನ ಹೆಂಗೆ ಪಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಒಂದು ಈ ಈ ಕಾರ್ಯಾಗಾರದ ಉದ್ದೇಶ ಆಗಿದೆ. ಕಾರಣ ಏನಂದ್ರೆ, ನಮ್ಮ ದೇಶದಲ್ಲಿ ಹಲವಾರು ಕಾರ್ಮಿಕ ಕಾಯ್ದೆಗಳಿವೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಕೂಡ ಕಾರ್ಮಿಕರ ಶ್ರೇಯೋಭಿವೃದ್ಧಿಗಾಗಿ ಮತ್ತೆ ಕಲ್ಯಾಣಕ್ಕಾಗಿ ಹಲವಾರು ಕಾಯ್ದೆಗಳನ್ನ ಜಾರಿ ಮಾಡ್ತಾರೆ. ಯಾಕಂದ್ರೆ ಕಾರ್ಮಿಕ ಅನ್ನೋ ಒಂದು ಸಬ್ಜೆಕ್ಟ್ ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಒಂದು ಕನ್ಕರೆಂಟ್ ಲಿಸ್ಟ್ ಅಂತ ಬರ್ತದೆ. ಅಂದ್ರೆ ಕೇಂದ್ರ ಸರ್ಕಾರನು ಮತ್ತೆ ರಾಜ್ಯ ಸರ್ಕಾರ ಎರಡೂ ಕೂಡ ಕಾಯ್ದೆಗಳನ್ನ ಜಾರಿ ಮಾಡಿ ನಿಯಮಗಳನ್ನು ರೂಪಿಸಿ ಕಾರ್ಮಿಕರಿಗೆ ಸಿಗಬೇಕಾದಂತ ಸವಲತ್ತನ್ನು ಕೊಡುವಂಥದ್ದು. ಇತ್ತೀಚಿನ ದಿನ.